ಪೊರಾಟಾ ಕಂಪನಿಯಿಂದ ಅವರು ಕಳಿಸ್ ಕಳ್ ಕಳಿಸ್ಕೊಟ್ಟಿತ್ತು 你把他们叫起来，给他帮忙来

ಗಜನ ಹಾ ಈ ಮಷೀನ್ ಎಂತ ಕೆಲಸ ಮಾಡ್ತದೆ ಎಲ್ಲಿಂದ ತಂದ್ರೆ ಈ ಮಷೀನು ಇದು ಮೊದಲು ನಾವು ಗಂಟಿಗೆ ಹೀಗೆ ಹಾಕ್ತಿರಲ್ಲ ಈಗ ಹಿಟ್ ಮಾಡಿ ಹಾಕ್ರೆ ಈ ನೋಡಿ ಹಿಟ್ ಮಾಡಿ ಹಾಕ್ರೆ ಇದು ಹಾಲು ಜಾಸ್ತಿ ಕೊಡ್ತದೆ ಮತ್ತೆ ಮಲ್ಕ್ ಮಾಡ್ಲಿಕ್ಕೂ ಅದಕ್ಕೆ ಚಲೋ ಆಗ್ತದೆ ಆರಾಮ್ ಆಗ್ತದೆ ಇದೆ ಅಂತ ಹಸಿದು ಕಟ್ ಮಾಡ್ತದೆ ಹಸಿದು ಒಣದು ಎಲ್ಲಾ ಎರಡು ಕಟ್ ಮಾಡ್ತದೆ ಮತ್ತೆ ಬಾಕಿ ಎಂತ ಕಟ್ ಮಾಡ್ತದೆ ಬಾಕಿ ತೆಂಗಿನ ಮಡ್ಲೆಲ್ಲ ಆದಲ್ಲ ಇಂಥದೆಲ್ಲ ಕಟ್ ಮಾಡ್ತದೆ ಒಣದ್ರು ಹಸಿತಾದ್ರು ಎಲ್ಲಿಂದ ತಂದ ಇದು ಇದು ನಮ್ಮ ಇಂಡಿಯಾದೇ ಇದು ಪಂಜಾಬಿ ಅಂತ ತಂದದ್ದು ಎಂತ ಮನೆಗೆ ಕೊಟ್ರ ಮನೆಗೆ ಹೋಮ್ ಡೆಲಿವರಿ ಹೌದಾ ಎಷ್ಟು ಒಂದು ಗ್ಯಾರಂಟಿ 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 ಒಂದ್ ಎರಡು ಒಂದ್ ವರ್ಷ ಗ್ಯಾರಂಟಿ ಒಂದ್ ವರ್ಷ ಗ್ಯಾರಂಟಿ ಇದು ಹೆಂಗ್ ತರಿಸಿದೆ ನೀನು ಹೊರಟ ಕಂಪನಿಯಿಂದ ಅವರು ಕಳಿಸ್ ಕಳಿಸ್ಕೊಟ್ಟಿದ್ರು ಎಂತ ಅದು ಎಂತ ಏನು ಏನ್ಗೆ ಎಂತ ಕೊಟ್ಟಿದ್ದೆ ಅವ್ರಿಗೆ ಅವ್ರಿಗೆ ಆಧಾರ್ ಕಾರ್ಡ್ ಇದು ಮಾಡ್ಕೊಟ್ಟಿದ್ದೆ ಲಿಂಕ್ ಕೊಟ್ಟಿದಿಲ್ಲ ಅವ್ರಿಗೆ ಹೌದಾ ಅವ್ರಿಗೆ ದುಡ್ಡು ಗಿಡ್ಡು ಫಸ್ಟ್ ಏನಾದ್ರೂ ಒಂದ್ ಎರಡ್ ಸಾವಿರ ಮೊದಲು ಕೊಟ್ಟಿದೆ ಆಮೇಲೆ ಮನೆಗೆ ತಂದು ಮುಟ್ಸರ್ ಮೇಲೆ ಅಷ್ಟು ಕೊಡೋದು ಅಷ್ಟು ಕೊಡೋದಾ